ನಮಸ್ಕಾರ ಸ್ನೇಹಿತರೆ, ನಾನು ಹಾಸನದ ಸಮೀರ್. ಸ್ನೇಹಿತರೆ, ಒಂದು
ಐತಿಹಾಸಿಕ ಚಲನಚಿತ್ರ ಚಿತ್ರೀಕರಣಕ್ಕಾಗಿ ಕೆಲವು ಎಕ್ವಿಪ್ಮೆಂಟ್ಗಳು ಬೇಕು ಅಂತ ಆರ್ಟ್ ಡೈರೆಕ್ಟರ್ ಬೆಂಗಳೂರಿನಿಂದ ಕಾಲ್ ಮಾಡಿದ್ರು.
ರಿಕ್ವೈರ್ಮೆಂಟ್ ಇರೋದು ಸೈನಿಕರ ಖಡ್ಗ ಮತ್ತು ದೀಪದ ಕಂಬಗಳು, ಸೈನಿಕರ ಗುರಾಣಿ, ಗೋಡೆ ದೀಪ ಅಂದ್ರೆ ದಂದಿ. ಮೊದಲಿಗೆ ದೀಪದ ಕಂಬ ತಯಾರಿಸ್ಬಿಟ್ಟು ನಂತರ ಖಡ್ಗಗಳು ತಯಾರಿಸ್ತೀನಿ. ಖಡ್ಗ ಅಂದ್ರೆ ಅದೇನು ಒರಿಜಿನಲ್ ಖಡ್ಗ ಅಲ್ಲ, ಖಡ್ಗದ ರೀತಿ ಕಾಣಿಸೋ ರೀತಿ ತಯಾರಿಸ್ತೀನಿ.
ದಯವಿಟ್ಟು ಯಾವ ಫಿಲಮ್ ಶೂಟಿಂಗು ಈ ಥರ ಹೆಸರೇನು ಅಂತ ಕೇಳ್ಬಿಡಿ, ಅದು ನಾನು ಹೇಳೋ ಹಾಗೆ ಇಲ್ಲ ಸ್ನೇಹಿತರೆ.
ದೀಪದ ಕಂಬ ನಿಲ್ಲೋದಕ್ಕೆ ಗಾರೆ ಬಾಂಡ್ಲಿ ಯೂಸ್ ಮಾಡ್ತಾ ಇದ್ದೀನಿ. ದೀಪದ ಎತ್ತರ ನಾಲ್ಕು ಅಡಿ ಮಾಡ್ತೀನಿ ಸ್ನೇಹಿತರೆ. ಗಾರೆ ಬಾಂಡ್ಲಿಯ ಸೆಂಟರ್ ಪಾಯಿಂಟ್ ಮಾರ್ಕ್ ಮಾಡಿ twelve M M round rod pillar ರೀತಿ ವೆಲ್ಡಿಂಗ್ ಮಾಡ್ತೀನಿ. ಸೈನಿಕರ ಖಡ್ಗ ತಯಾರಿಸೋದಕ್ಕೆ ಸ್ಮೂತ್ ಆಗಿರೋ ಎಂ ಎಸ್ಸಿನ ಒಂದು ಕಾಲ್ ಇಂಚ್ ಫ್ಲಾಟ್ ಯೂಸ್ ಮಾಡ್ತಾ ಇದ್ದೀನಿ. ಈ ಒಂದು ಫ್ಲಾಟಿನಲ್ಲಿ ಎರಡು ಖಡ್ಗ ಬರೋ ರೀತಿ ಕ್ರಾಸ್ ಕಟಿಂಗ್ ಮಾಡ್ತೀನಿ. ನೋಡೋಕ್ ಮಾತ್ರ ಒರಿಜಿನಲ್ ಖಡ್ಗದ ರೀತಿ ಕಾಣಿಸ್ಬೇಕು, ಆದ್ರೆ ಇದರಲ್ಲಿ ಯಾವುದೇ ರೀತಿ ಚೂಪ್ ಇರಬಾರ್ದು, ಅಂದ್ರೆ ಶಾರ್ಪ್ನೆಸ್ ಇರಬಾರ್ದು. ಅದಕ್ಕೆ ಈ ತುದಿಗಳನ್ನೆಲ್ಲ ಕಟ್ ಮಾಡ್ಬಿಟ್ಟು ನೀಟಾಗಿ ಗ್ರೈಂಡಿಂಗ್ ಮಾಡ್ತೇನೆ. ಕಟಿಂಗ್ ಮಾಡಿರುವ ಫ್ಲಾಟ್ ಎಲ್ಲ ಸ್ಟ್ರೈಟ್ ಆಗಿದೆ. ಈ ಫ್ಲಾಟ್ ಎಲ್ಲ ಖಡ್ಗದ ರೀತಿ ಕಾಣಿಸ್ಬೇಕಾದ್ರೆ ಸ್ವಲ್ಪ ಆರ್ಚ್ ಶೇಪ್ ಅಲ್ಲಿ ಬೆಂಡ್ ಮಾಡ್ಕೋಬೇಕು. ಬೆಂಡ್ ಮಾಡೋದಕ್ಕೆ ನೋಡಿ ಇಲ್ಲಿ ಟಾಪಿಂಗ್ ಮಾಡ್ತಾ ಇದ್ದೀನಿ. ಫ್ಲಾಟ್ ಮಾತ್ರ ತುಂಬಾ ಸ್ಮೂತ್ ಆಗಿದೆ, ಸಣ್ಣ ಹೊಡೆತಕ್ಕೂ ತುಂಬಾ ಚೆನ್ನಾಗಿ ಬೆಂಡ್ ಆಗ್ತಾ ಇದೆ. ಖಡ್ಗದ ಹ್ಯಾಂಡಲ್ಗೆ ಮುಕ್ಕಾಲು ಇಂಚ್ ಪೈಪ್ ಯೂಸ್ ಮಾಡ್ತಾ ಇದ್ದೀನಿ. ಸೈನಿಕರ ಖಡ್ಗದ ಕೆಲಸ ಇಷ್ಟೇ. ಇದು ಎದ್ದು ಕಾಣಿಸ್ಬೇಕಾದ್ರೆ ಇದಕ್ಕೆ ಸ್ವಲ್ಪ ಪೇಂಟ್ ಮಾಡಬೇಕಾಗುತ್ತೆ. ಸೈನಿಕರ ಆತ್ಮರಕ್ಷಣೆಯ ಗುರಾಣಿ ಒರಿಜಿನಲ್ ರೀತಿ ಕಾಣಿಸ್ಬೇಕು. ಅದಕ್ಕೆ ನಾನು ಗಾರೆ ಬಾಂಡ್ಲಿಯ ಮೇಲೆ ಈ ಸಣ್ಣ ಸಣ್ಣ ಬಾಂಡ್ಲಿಗಳನ್ನ ಇಟ್ಟು ವೆಲ್ಡಿಂಗ್ ಮಾಡ್ತಾ ಇದ್ದೀನಿ.
ರಾಜರ ಕತ್ತಿ ಸ್ವಲ್ಪ ಡಿಫ್ರೆಂಟ್ ಆಗಿರಬೇಕು ಅಂತ ಹೇಳಿದ್ರು. ಅದಕ್ಕೆ ನಾನು ಈ ಸ್ಟೈನ್ಲೆಸ್ ಸ್ಟೀಲ್ನ ಶೀಟಿನಲ್ಲಿ ಕಟಿಂಗ್ ಮಾಡಿಕೊಂಡು ರಾಜರ ಕತ್ತಿ ತಯಾರಿಸ್ತೀನಿ. ಕತ್ತಿ ಸಿಂಗಲ್ ಶೀಟ್ನಲ್ಲಿ ತಯಾರಿಸೋಣ ಅಂತ ಯೋಚನೆ ಮಾಡಿದ್ದೆ, ಆದರೆ ಸಿಂಗಲ್ ಶೀಟಲ್ಲಿ ಇದು ತುಂಬಾ ಬಳಕಾಡ್ತಾ ಇದೆ. ಸೇಮ್ ಶೇಪಿನ ಇನ್ನೊಂದು ಕತ್ತಿ ಕಟ್ ಮಾಡಿಕೊಂಡು ಒಂದಕ್ಕೊಂದು ಟಾಕ ಹಾಕಿದ್ದೀನಿ. ಹೆಚ್ಚು ಕಮ್ಮಿ ಕೆಲಸ ಎಲ್ಲ ಮುಗ್ದಿದೆ. ಪೇಂಟಿಂಗ್ ಎಲ್ಲ ಮಾಡಿದ್ಮೇಲೆ ನೋಡಿ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ಈ ಡಿಸೈನಿನ ಕಂಬಗಳ ಮೇಲೆಲ್ಲ ದೀಪ ಇಟ್ಟು ಅಲಂಕಾರ ಮಾಡ್ತಾರೆ ಶೂಟಿಂಗ್ ಸಮಯದಲ್ಲಿ. ಇದು ಆರತಿ ದೀಪ, ಏಳು ಸ್ಟೆಪ್ಪಿನ ಆರತಿ ದೀಪ. ಇದರಲ್ಲಿ ಎಲ್ಲೆಲ್ಲಿ ವಾಷರ್ ಇಟ್ಟಿದ್ದೀವಿ ಅಲ್ಲೆಲ್ಲ ದೀಪ ಹಚ್ತಾರೆ. ಸೈನಿಕರ ಖಡ್ಗ ಮತ್ತು ಗುರಾಣಿಗೆ ಪೇಂಟಿಂಗ್ ಕೆಲಸ ಎಲ್ಲ ಮುಗಿಸಿದ್ದೀನಿ. ನೋಡಿ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ನೋಡೋದಕ್ಕೆ ಡೂಪ್ಲಿಕೇಟ್ ಇರ್ಬೋದು, ಸಿನಿಮಾದಲ್ಲಿ ಒರಿಜಿನಲ್ ರೀತಿ ಕಾಣಿಸ್ಬೇಕು, ಆ ರೀತಿ ತಯಾರಿಸಿದ್ದೀನಿ ಸ್ನೇಹಿತರೆ. ಈಗೆಲ್ಲ ನಮಗೆ ಸ್ವಲ್ಪ ಕತ್ಲೆ ಆದ್ರೆ ಸಾಕು ಸ್ನೇಹಿತರೆ, ನಾವು ಪಟ್ಟಂತ ಸ್ವಿಚ್ ಹಾಕಿ ಲೈಟ್ ಹಚ್ತೀವಿ. ಆದ್ರೆ ಆಗೆಲ್ಲ ಕರೆಂಟ್ ಇರಲಿಲ್ಲ ಸ್ನೇಹಿತರೆ. ಆ ಸಮಯದಲ್ಲಿ ಈ ರೀತಿಯ ದಂದಿಗಳನ್ನ ಯೂಸ್ ಮಾಡ್ತಾ ಇದ್ರು. ಕೊನೆಯದಾಗಿ ನೀವು ನೋಡ್ತಾ ಇರೋದು ಈ ನಮ್ಮ ಸಿನಿಮಾಕ್ಕಾಗಿ ಬೇಕಾಗಿರುವ ಮುಖ್ಯ ಪಾತ್ರಧಾರಿಯ ಖಡ್ಗ. ನಿಮ್ಮ ಕಣ್ಣಿಂದ ನೀವೇ ನೋಡ್ಬೋದು ಸ್ನೇಹಿತರೆ, ಈ ಖಡ್ಗ ಈಗಲೇ ಇಷ್ಟೊಂದು ಗರ್ಜಿಸ್ತಾ ಇದೆ ಅಂದ್ರೆ
ಸಿನಿಮಾ ರಿಲೀಸ್ ಆದ್ಮೇಲೆ ಇದೇ ರೀತಿ ಗರ್ಜಿಸಲಿ ಅಂತ ನಾವೆಲ್ಲರೂ ಹಾರೈಸೋಣ ಅಲ್ವಾ ಸ್ನೇಹಿತರೆ?
ಹೇಗಿತ್ತು ಸ್ನೇಹಿತರೆ ಇವತ್ತು ನಮ್ಮ ವಿಡಿಯೋ? ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ, ತುಂಬಾನೇ ಇಷ್ಟ ಆದ್ರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಸ್ನೇಹಿತರೆ. ಇಷ್ಟೊತ್ತು ನಮ್ಮ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಜೈ ಹಿಂದ್.